ಇವತ್ತು ಚೆನ್ನಮ್ಮಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಅದ್ಭುತವಾದಂತ ಮೂರ್ತಿ ಉದ್ಘಾಟನೆ ಆಯ್ತು. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಬಾಗಲಕೋಟೆ ಜಿಲ್ಲೆಯಲ್ಲಿ ತಾಲೂಕು ವೈಸು ಚೆನ್ನಮ್ಮನ ವೃತ್ತಗಳಾಗಿದ್ವು. ಚೆನ್ನಮ್ಮನ ಪ್ರತಿಮೆಗಳು ಫೈಬರ್ ಆಗಿದ್ವು. ಕಂಚಿನ ಮೂರ್ತಿಯನ್ನ ಬಹಳ ಅಂದ್ರೆ ನಮ್ಮ ಹಿರೇಪಡಿಸದಲ್ಲಿ ಮಾಡಿದ್ರು ಸುಮಾರು ವರ್ಷಗಳ ಹಿಂದೆ. ಸ್ವಲ್ಪ ಅದು ಚಿಕ್ಕದಿತ್ತು. ಆದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಂಚಿನ ಮೂರ್ತಿಯನ್ನ ಮತ್ತು ಸುಸಜ್ಜಿತವಾಗಿರ್ತಕ್ಕಂಥ ಪೀಠದ ಮೇಲೆ ಚೆನ್ನಮ್ಮನ ಮೂರ್ತಿಯನ್ನು ಸುಮಾರು 30 ಅಡಿ ಎತ್ತರದಲ್ಲಿ ಕೂಡಿಸುವಂತ ಬಹಳ ದೊಡ್ಡ ಐತಿಹಾಸಿಕ ಕಾರ್ಯವನ್ನ ಬಹುತೇಕ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾರೂ ಮಾಡಿದ್ದಿಲ್ಲ. ಆ ಕೆಲಸವನ್ನ ಚಿಕ್ಕ ಗ್ರಾಮ, ಚೊಕ್ಕ ಗ್ರಾಮ, ಅಚ್ಚುಮೆಚ್ಚಿನ ಗ್ರಾಮ ಆಗಿರ್ತಕ್ಕಂಥ ನಮ್ಮ ಬನಹಟ್ಟಿ ರಬಕವಿ ತಾಲೂಕಿನ ಮದಬಾವಿಯಲ್ಲಿ ಮಾಡಿದ್ದು ಒಂದು ವಿಶೇಷ ಕಾರಣ. ಚಿಕ್ಕ ಗ್ರಾಮದವರು ಹೆಂಗಪ್ಪ ಮಾಡ್ಬೇಕು ಅನ್ನುವಂಥ ಕನಸು ಕಾಣುವಂಥ ಸಂದರ್ಭದಲ್ಲಿ 3 ವರ್ಷಗಳ ಕಾಲ ತಪಸ್ ಮಾಡಿ ಈ ಒಂದು ಕಂಚಿನ ಮೂರ್ತಿ ಮಾಡಿ ಈ ನಾಡಿಗೆ ಲೋಕಾರ್ಪಣೆ ಮಾಡಿದ್ದಾರೆ. ಇದರಿಂದ ಏನಾಗತ್ತಪ್ಪ ಅಂದ್ರೆ ಚೆನ್ನಮ್ಮ ಇವತ್ತು ಕೇವಲ ಕಿತ್ತೂರಿಗೆ ಮಾತ್ರ ಸೀಮಿತವಲ್ಲ, ಬೆಳಗಾವಿಯ ಜಿಲ್ಲೆಗೆ ಮಾತ್ರ ಸೀಮಿತವಲ್ಲ. ಚೆನ್ನಮ್ಮನ ದೇಶಭಕ್ತರು ಇಡೀ ಕರ್ನಾಟಕದ ಪ್ರತಿ ಹಳ್ಳಿಯಲ್ಲಿದ್ದಾರೆ. ಪ್ರತಿ ಹಳ್ಳಿಯಲ್ಲಿ ಈ ರೀತಿ ಚೆನ್ನಮ್ಮನ ಪ್ರತಿಮೆಗಳ ಮೂಲಕವಾಗಿ ದೇಶ ಪ್ರೇಮವನ್ನ, ಸ್ವಾಭಿಮಾನವನ್ನ ಮೈಗೂಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಮೂರ್ತಿ ಮಾಡಿದ್ದಾರೆ. ಹಾಗಾಗಿ ಮೂರ್ತಿಯನ್ನು ಮಾಡಿದ ತಕ್ಷಣವೇ ಚೆನ್ನಮ್ಮ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ಅಷ್ಟಕ್ಕೆ ನಾವು ಸೀಮಿತ ಆಗೋದು ಬೇಡ. ಆ ತಾಯಿ ಹೆಸರಲ್ಲಿ ಶಾಲೆಗಳನ್ನು ಮಾಡೋಣ, ಆ ತಾಯಿ ಹೆಸರಲ್ಲಿ ಲೈಬ್ರರಿ ಮಾಡೋಣ, ಆ ತಾಯಿ ಹೆಸರಲ್ಲಿ ಸಮುದಾಯ ಭವನ ಮಾಡೋಣ, ಸಾಧ್ಯವರ ಆ ತಾಯಿ ಹೆಸರಲ್ಲಿ ನಾವು ವಿದ್ಯಾರ್ಥಿ ನಿಲಯಗಳನ್ನು ಮಾಡೋಣ, ಆಸ್ಪತ್ರೆ ಮಾಡೋಣ. ಈ ಮೂಲಕವೇ ಚೆನ್ನಮ್ಮನ ಇತಿಹಾಸವನ್ನ ಇನ್ನಷ್ಟು ಪ್ರಜ್ವಲಗೊಳಿಸುವ ಪ್ರಯತ್ನವನ್ನ ಸಮಾಜ ಬಾಂಧವರು ಉಳಿದ ಸಮುದಾಯದವರ ನೆರವಿನೊಂದಿಗೆ ಮಾಡುವ ಕೆಲಸ ಮಾಡೋಣ.
ಗುರುಗಳೇ, ಈಗ 1000 ಜನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಮಾಡ್ಬೇಕು ಅಂತೇಳಿ ಪ್ರಸ್ತಾಪ ಆಯ್ತು. ಅದು ಯಾವಾಗ ಉದ್ಘಾಟನೆ ಮಾಡ್ತೀರಿ ಮತ್ತು ಅದು ಯಾವಾಗ ಪ್ರಾರಂಭ ಆಗ್ಬೋದು?
ಅಂದ್ರೆ ಈಗ ತಾನೇ ಅದು ವಿಚಾರ ಪ್ರಸ್ತಾಪವನ್ನ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರು ವಿಜಯಪುರದ ಶಾಸಕರಾದ ಬಸವನ ಪಾಟೀಲ್ ಅವರು ಹೇಳಿದ್ದಾರೆ. ಸಿದ್ಧಗಂಗಾ ಮತ್ತು ಕೊಪ್ಪಳದ ಗವಿಮಠದ ಮಾದರಿಯಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ 1,000 ಮಕ್ಕಳಿಗೆ, ನಮ್ಮ ಸಮುದಾಯದ ಮಕ್ಕಳಿಗೆ 50%, ಉಳಿದ ಸಮುದಾಯದ ಬಡ ಮಕ್ಕಳಿಗೆ 50%, ಈ ರೀತಿಯಾಗಿ ಒಂದು ವಸತಿ ನಿಲಯವನ್ನ, ಪ್ರಸಾದ ಮತ್ತು ವಸತಿ ನಿಲಯವನ್ನ ಮಾಡಬೇಕು, ವಿದ್ಯಾರ್ಥಿಗಳ ಪ್ರಸಾದ ನಿಲಯ, ವಿದ್ಯಾರ್ಥಿ ನಿಲಯವನ್ನ ಮಾಡಬೇಕು ಅಂತೇಳಿ ಅವರ ಬಹಳ ದೊಡ್ಡ ದೂರದೃಷ್ಟಿ ಇದೆ. ಹಾಗಾಗ್ಲಿ ಈಗಾಗಲೇ 4 ಎಕರೆ ಭೂಮಿಯನ್ನ ಧಾರವಾಡ ಮತ್ತು ಬೆಳಗಾವಿ ನಡುವಿರ್ತಕ್ಕಂಥ ಚೆನ್ನಮ್ಮನ ಕಿತ್ತೂರಲ್ಲಿ ಈಗಾಗಲೇ ಅದು ನೋಡಿದ್ದೀವಿ. 100% ಅದನ್ನೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನೂ ಭೂಮಿಗಳನ್ನು ನೋಡೋ ಪ್ರಯತ್ನ ಮಾಡ್ತಿದ್ದಾರೆ. ನೋಡ್ಕೊಂಡು ಅತಿ ಶೀಘ್ರದಲ್ಲಿ ಅದಕ್ಕೊಂದು ನೀಲನಕ್ಷೆ ತಯಾರು ಮಾಡಿ ಒಂದು ಯೋಜನೆ ಮಾಡಿಕೊಂಡು ಎಲ್ಲರ ಸಹಕಾರ ಪಡ್ಕೊಂಡು ಅದನ್ನು ಅನುಷ್ಠಾನಗೊಳಿಸುವಂತ ಕೂಡಲ ಸಂಗಮದ ಪಂಚಮಸಾಲಿ ಪೀಠ, ಮೂಲ ಪೀಠ ಕೂಡಲ ಸಂಗಮದಲ್ಲಿ ಇದ್ದುಕೊಂಡೇ ಶಾಖಾ ಮಠವನ್ನ ಚೆನ್ನಮ್ಮನ ಕಿತ್ತೂರಲ್ಲಿ ಮಾಡ್ಬೇಕು ಅನ್ನುವಂಥ ಆಲೋಚನೆ.
ಗುರುಗಳೇ, ಇವತ್ತು ಹಾಸ್ಟೆಲ್ ವಿಷಯ ಬಂದಾಗ ಸಾಕಷ್ಟು ಜನ ಅಲ್ಲಿ ನಾನ್ ಇಷ್ಟು ಕೊಡ್ತೀನಿ, ಸೌದಿ ಸಾಹೇಬ್ರು 1 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಸಿದ್ದು ಕೊನ್ನೂರ್ ಅವರು 10 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಇದು ಇಷ್ಟು ಇದನ್ನೆಲ್ಲ ನೋಡಿದ ಕೂಡಲೇ ಎಷ್ಟು ದಿನದೊಳಗೆ ಸ್ಟಾರ್ಟ್ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ? ಉತ್ಸಾಹ ಜನರಲ್ಲಿ ಸಾಕಷ್ಟು ಐತಿ.
ಅಲ್ಲ, ಕೊಡುವಂತ ಕೈಗಳು ಸಾವಿರ ಇದಾರೆ. ಇದುವರೆಗೆ ನಾನು ಯಾರಿಗೂ ಜೋಳಿಗೆ ಹಾಕಿಲ್ಲ, ಕೇಳಿಲ್ಲ. ಇನ್ಮೇಲೆ ಸಮಾಜ ಮಕ್ಕಳಿಗೋಸ್ಕರವಾಗಿ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ದೆ. ಇನ್ಮೇಲೆ ಸಮಾಜದ ಮಕ್ಕಳಿಗೆ ಹಸಿದಂಥ ಮಕ್ಕಳಿಗೆ ಅನ್ನ ಕೊಡಲಿಕ್ಕೆ, ಹಸಿದಂಥ ಜ್ಞಾನದ ಹಸಿವು ಇರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಜೋಳಿಗೆ ಹಾಕ್ತೀನಿ. ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಎಲ್ಲ ಯಾರು ಸಹ ಇಲ್ಲ ಅಂತ ಒಳ್ಳೆ ಕಾರ್ಯಕ್ಕೆ ಎಲ್ಲರ ಸಹಕಾರ ಪಡ್ಕೊಂಡು, ಬಡವರನ್ನ ಹಿಡ್ಕೊಂಡು, ಉಳ್ಳವನವ್ರಿಗೆ ಇರ್ತಕ್ಕಂಥ ಎಲ್ಲರ ಸಹಕಾರ ಪಡ್ಕೊಂಡು ಆ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸುವ ಪ್ರಯತ್ನವನ್ನು ಮಾಡ್ತೀನಿ.
ನನ್ನ ಹೆಸರು ಸದಾಶಿವ ಬಸಪ್ಪ ಪಟ್ಟಣಶೆಟ್ಟಿ.
ಈಗ ನೀವು 3 ವರ್ಷದಿಂದ ಪ್ರಯತ್ನ ಮಾಡಿ ಚೆನ್ನಮ್ಮಂದ ಮೂರ್ತಿ ಕುಂದ್ರಸಾಕ್ ಪ್ರಯತ್ನ ಆತು. ಇದು ಇಷ್ಟ ಮಾಡ್ಬೇಕಾದ್ರೆ ನಿಮ್ಗೆ ಏನೆಲ್ಲ ತೊಂದರೆಗಳು ಬಂದು ಮತ್ತೆ ಯಾವ ರೀತಿ ಪ್ರಯತ್ನ ಮಾಡಿದ್ರಿ?
ಏನ್ ತೊಂದರೆ ಅಂತ ಏನಿಲ್ಲ ಸರ್, ನಮ್ಮೆಲ್ಲ ಸಮಾಜ ಬಂದವ್ರು ಎಲ್ಲಾರು ಕಲ್ಕೊಂಡು ಕೆಲಸ ಮಾಡಿದ್ರಿ. ಎಲ್ಲಾರು ಸಹಾಯ ಸಹಕಾರ ಮಾಡ್ಯಾರು. ಒಳ್ಳೆ ಕೆಲಸ ಮಾಡಿ ಮೊದಲ ಅಂದ್ರೆ ಎಲ್ಲ ಕಾರ್ಯಕ್ರಮ ಚಲೋ ಆಗೈತ್ರಿ.
ಅಂದ್ರೆ ಇವತ್ತಿಷ್ಟೆಲ್ಲಾ ಮಂದಿ ಸೇರಿದ್ರು ಮತ್ತೆ ಇಲ್ಲೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಜಿಲ್ಲಾದವರು ಸಮಾಜದವ್ರು ಬಂದ್ರು ಸಾಕಷ್ಟು ಜನ.
ಹಾ ಸರ್.
ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸ್ತು? ಹಿಂಗೆಲ್ಲ ಕಾರ್ಯಕ್ರಮ ಆಕತ್ತೆ ಅಂತ ಅನ್ಕೊಂಡಿದ್ರಿ?
ಕಾರ್ಯಕ್ರಮ ಫುಲ್ ಖುಷಿ ಆಯ್ತು ಸರ್.
ಹಾ, ಖುಷಿ ಆಯ್ತು.
ಸ್ಟ್ಯಾಚು ಎಷ್ಟು ಅನುದಾನ ಅಮೌಂಟ್ನಾಗ ಇದನ್ನ?
ಅಮೌಂಟ್ ಟೋಟಲ್ ಇದು ಫೈನಲ್ ಆಗ್ಬೇಕಾದ್ರೆ 42 ಲಕ್ಷ ರೂಪಾಯಿ.
ಎಲ್ಲಾರು ದಾನಿಗಳು ಕೊಟ್ಟಿದ್ರು?
ದಾನಿಗಳು ಕೊಟ್ಟಾರಿ, ನಾವು ಸಾಕಟ್ ಹಾಕಿವ್ರಿ. ಎಲ್ಲಾರು ನಮ್ಮ ಸಮಾಜದವ್ರು ಎಲ್ಲಾರು ಹಾಕ್ತಾರೆ.
ಮತ್ತೇನ್ ಹೇಳಕ್ ಇಷ್ಟ?
ಆಯ್ತು ಸರ್.